ಡೈರೆಕ್ಟ್ ಭೂಮಿ, ಆಕಾಶ, ಅದರ ನಡುವಿನಲ್ಲಿ ಏನೆಲ್ಲ ಇರ್ತದೆ ಎಲ್ಲ ಪ್ರಕೃತಿಗೆ ಸಂಬಂಧಪಟ್ಟು ಭೂಮಿ, ಆಕಾಶ, ಗೋಡೆಗಳ ನಡುವೆ ಎಲ್ಲ. ಅರ್ಥ ಆಗ್ತದಾ? ಇದೊಂದು ರೀತಿಯ ಬಹಳ ಸೂಕ್ಷ್ಮವಾದ ದೈವಿಕ ಶಕ್ತಿಯನ್ನು ಪಡೆದುಕೊಳ್ಳುವ ದಾರಿ. ವಿಷಯ ಹೇಳ್ಬೋದು. ತುಂಬ ಈಸಿ ಮೆಥಡ್. ಪ್ರಾರ್ಥನೆ ಬೇಗ ಹೋಗಿ ಸಲ್ತದೆ. ಇದನ್ನೇ ಋಷಿಮುನಿಗಳು ಮಾಡಿದರು.
ಪ್ರಕೃತಿಯಲ್ಲಿ ಮಂತ್ರೋಚ್ಚಾರ.
ಪ್ರಕೃತಿಯಲ್ಲಿ ಮಂತ್ರೋಚ್ಚಾರಣೆ.
ಮಂತ್ರೋಚ್ಚಾರ.
ಅದು ಅವರವರ ಅಂತರಾತ್ಮದ ಗುರುಗಳನ್ನು ಕೂತುಕೊಳ್ಳಿಸಿ ಅವರ ಮುಂದೆ. ಅದರ ಶಕ್ತಿಯೇ ಬೇರೆ, ಅದರ ಎನರ್ಜಿಯೇ ಬೇರೆ, ಅದರ ಜ್ಞಾನವೇ ಬೇರೆ, ಆ ಮನಸ್ಥಿತಿಯ ಆನಂದವೇ ಬೇರೆ. ಅದು ಅಲ್ಲಿ ಬೇರೆ ಏನಿಲ್ಲ ಅಲ್ಲಿ. ಬೇರೆ ಯಾವುದೇ ರೀತಿಯ ಈ ಇದೆಲ್ಲ ಇಲ್ಲ, ಯಾವುದು ದೀಪ ಗೀಪ ಪೂಜೆ ಆರತಿ ಗೀರತಿ ಯಾವುದಿಲ್ಲ ಅಲ್ಲಿ. ನೀವು ಪ್ರಕೃತಿ ಮುಗೀತು. ಇದರಿಂದ ಏನಾಗ್ತದೆ? ಒಳ್ಳೊಳ್ಳೆ ವಿಚಾರಗಳು ಸೃಷ್ಟಿಯಾಗ್ತದೆ ಒಳಗೆ, ಒಳ್ಳೊಳ್ಳೆ ಮಾತುಗಳು ಸೃಷ್ಟಿಯಾಗ್ತದೆ, ಒಳ್ಳೊಳ್ಳೆ ಜ್ಞಾನ ಸೃಷ್ಟಿಯಾಗ್ತದೆ ಇದರಿಂದ. ಅರ್ಥ ಆಗ್ತದೆ ಹೇಳೋದು? ಹಾಗೆ ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ಅರ್ಥ ಆಗೋದು ಅಂತ ಹೇಳೋದು. ಎಲ್ಲ ಸಮಯದಲ್ಲಿ ಇದೆಲ್ಲ ಅರ್ಥ ಆಗೋದಿಲ್ಲ. ಎಲ್ಲರಿಗೆ ಪೂಜೆ ಅಂತ ಹೇಳಿದರೆ ಏನು? ಒಳ್ಳೆ ಗಂಟೆ ಹೊಡಿಬೇಕು, ಆರತಿ ಮಾಡಬೇಕು, ಪ್ರಸಾದ ಕೊಡಬೇಕು, ಪಂಚಕಜ್ಜಾಯ ಕೊಡಬೇಕು, ಅಲ್ವಾ? ಅದಲ್ಲ ಪೂಜೆ. ನಿಮ್ಮನ್ನು ನೀವು ತಿದ್ದಿಕೊಳ್ಳುವುದು ಪೂಜೆ. ನಿಮ್ಮ ನಿಮ್ಮ ಜನ್ಮವನ್ನು ನೀವು ಅರ್ಥ ಮಾಡಿಕೊಳ್ಳುವುದು ಪೂಜೆ. ಆಗ ಗುರು ಸಿಕ್ಕಿದ್ರು ಅಂತ ಹೇಳಿದರೆ ಗುರುವಿನ ಮುಂದೆ ಕೂತುಕೊಳ್ಳುವುದೇ ಮಹಾಪೂಜೆ. ಆ ಗುರುವಿನ ಬೈಗಳನ್ನು ಸ್ವೀಕರಿಸುವುದು ಇನ್ನು ಅದರಿಂದ ದೊಡ್ಡ ವಿಚಾರ ಅದು. ಅರ್ಥ ಆಯ್ತಲ್ವ? ಜ್ಞಾನ ಪೂಜೆ ಅದು. ಗುರುವಿನ ಬೈಗಳು ಸ್ವೀಕರಿಸುವುದು. ಒಂದು ಗುರುವಿನ ಬೈಗಳದಲ್ಲಿರುವಷ್ಟು ಜ್ಞಾನ ಬೇರೆ ಯಾವುದರಲ್ಲಿ ಸಿಕ್ಕಲಿಕ್ಕಿಲ್ಲ. ಅಂಥ ಜ್ಞಾನ ಇರ್ತದೆ ಅದರಲ್ಲಿ. ಗುರುವಿನ ಕೋಪದಲ್ಲಿರುವ ಜ್ಞಾನ ಬೇರೆ ಯಾವುದಲ್ಲೂ ಸಿಕ್ಕಲಿಕ್ಕಿಲ್ಲ. ಅಂಥ ಜ್ಞಾನ ಇರ್ತದೆ. ಅದು ಯಾವುದೇ ಗುರುಗಳಾಗಿರಲಿ. ಗುರುಗಳು ಅಂತ ಹೇಳುವ ಒಂದು ಸ್ಥಿತಿಯಲ್ಲಿ ಇದ್ದಾರಲ್ಲ, ಅವರ ಸ್ಥಿತಿಯನ್ನು ಹೇಳುವುದು.
ಯಾವುದೇ ಗುರುಗಳಲ್ಲಿ ಪ್ರೀತಿಯಲ್ಲಿ ಮಾತಾಡಲಿಲ್ಲ. ಪುಸ್ತಕದಲ್ಲಿ ಬರೆಯುವವ, ಸೀರಿಯಲ್ ಮಾಡುವವ, ಅಡ್ವರ್ಟೈಸ್ಮೆಂಟ್ ಮಾಡುವವ ಸಾವಿರ ರೀತಿಯಲ್ಲಿ ಆ ಗುರುಗಳನ್ನು ವರ್ಣಿಸಿದ ಪ್ರೀತಿಯಾಗಿ. ಹಾಂ, ಗುರುಗಳು ಪ್ರೀತಿಯಲ್ಲಿದ್ದರೆ ಆಗ ಹೋಗುವ ವಿಷಯ ಅಲ್ಲ ಇದು. ಅರ್ಥ ಆಗ್ತಾ ಹೇಳೋದು? ಹಾಗೆ ಹೇಳೋದು ಒಂದೊಂದು ವಿಚಾರ ಸೂಕ್ಷ್ಮ ಸೂಕ್ಷ್ಮವಾಗಿ ಎಲ್ಲೆಲ್ಲಿ ಹೇಗೆ ಹೇಗೆ ಸಿಕ್ಕಿತ್ತು ಹಾಗೆ ಹಾಗೆ. ಹಾಂ, ಒಳ್ಳೆ ರೀತಿಯಲ್ಲಿ ಪ್ರಕೃತಿಯಲ್ಲಿ ಕೂತ್ಕೊಂಡು ಒಳ್ಳೆ ಒಂದು ಪ್ರಾರ್ಥನೆಯನ್ನು ಮಾಡಿ ಲೋಕ ಕಲ್ಯಾಣಕ್ಕಾಗಿ. ಹಾಂ, ನಿಮ್ಮ ಪ್ರಾರ್ಥನೆ, ನಿಮ್ಮ ಮಾತುಗಳು ಹೇಗೆ ಹಾಗೆ ಅಲ್ಲಿ ಸುತ್ತಮುತ್ತ ಎಲ್ಲ ವಿಷಯಗಳು ಬೆಳೀತದೆ. ಒಳ್ಳೆ ಒಳ್ಳೆ ವಿಚಾರಗಳು ಬೆಳೀತದೆ ಸುತ್ತಮುತ್ತ. ಒಳ್ಳೊಳ್ಳೆ ಸಸಿಗಳು ತನ್ನಿಂತಾನಾಗಿ ಚಿಗುರೊಡಿತದೆ. ಒಳ್ಳೊಳ್ಳೆ ಔಷಧೀಯ ಗುಣಗಳು, ಒಳ್ಳೊಳ್ಳೆ ಜ್ಞಾನಕ್ಕೆ ಸಂಬಂಧಪಟ್ಟ ವಿಚಾರಗಳು ಪ್ರಕೃತಿಯಲ್ಲಿ ತನ್ನಿಂತಾನಾಗಿ ಸೃಷ್ಟಿಯಾಗ್ತದೆ. ಕೊನೆಗೆ ಆ ಮಣ್ಣು ಆ ಚೈತನ್ಯವನ್ನು ಸ್ವೀಕರಿಸಿ ಬರುವವರಿಗೆಲ್ಲರಿಗೂ ಆ ಒಂದು ಎನರ್ಜಿಯನ್ನು ಪಾಸ್ ಮಾಡ್ತದೆ. ಇದು ಪ್ರಕೃತಿಯಲ್ಲಿ ನಾವು ಭಗವಂತನ ಜೊತೆ ಮಾತಾಡಿದರೆ ಏನಾಗ್ತದೆ ಅಂತೇಳಿ. ಇಲ್ಲಿ ಯಾವುದು ಮೂರ್ತಿಗಳಿಲ್ಲ, ಇಲ್ಲಿ ಯಾವುದೇ ದೀಪ ಇಲ್ಲ, ಇಲ್ಲಿ ಯಾವುದೇ ಯಜ್ಞ ಯಾಗಾದಿಗಳಿಲ್ಲ. ಇಲ್ಲಿ ನೀವು ಭಗವಂತ. ಭಗವಂತ ಅಂತ ಹೇಳಿದರೆ ಶೂನ್ಯ ತತ್ವ. ಆಗ ಈ ಶಬ್ದ ಎಲ್ಲಿ ಹೋಗಿ ಸೇರ್ತದೆ? ಈ ಸಮೂಹ ಪ್ರಾರ್ಥನೆ ಜೊತೆಗೆ ಸೇರಿ ಅವರವರಿಗೆ ಗೊತ್ತಿರುವ ದೇವನಾಮ ಸ್ಮರಣೆಯನ್ನು ಕೂತುಕೊಂಡು ಮಾಡಬೇಕು. ಆ ಪ್ರಕೃತಿಯ ಜೊತೆ, ಒಂದು ಗಿಡ ಮರದ ಜೊತೆ ಕೂತುಕೊಂಡು ಒಳ್ಳೆ ರೀತಿಯಲ್ಲಿ ಶುದ್ಧ ಮನಸ್ಸಿನಲ್ಲಿ ಆ ಭಗವಂತನನ್ನು ನೆನೆಸಿದರೆ ಸಾಕು. ಇದು ನಿಜವಾದ ಪೂಜೆ, ನಿಮ್ಮನ್ನು ನೀವು ತಿದ್ದಿಕೊಳ್ಳುವ ಪೂಜೆ. ಆದ ಕಾರಣ ಋಷಿಮುನಿಗಳೆಲ್ಲ ಪ್ರಕೃತಿಯನ್ನು ಪೂಜೆ ಮಾಡಿದರು, ಅಗ್ನಿಯನ್ನು ಪೂಜೆ ಮಾಡಿದರು, ಗಂಗೆಯನ್ನು ಪೂಜೆ ಮಾಡಿದರು, ವಾಯುವನ್ನು ಪೂಜೆ ಮಾಡಿದರು. ನೋಡು ಎಷ್ಟು ವಾಯು ಅಂತ ಹೇಳುವಾಗ ಖುಷಿ ಆಗ್ತದೆ, ಒಳ್ಳೆ ತಂಪು ಗಾಳಿ ಕೊಡ್ತಾರೆ. ಹಾಂ, ಪಂಚಭೂತಗಳನ್ನೇ ಪೂಜಿಸಿದರು, ಮಣ್ಣನ್ನು ಪೂಜಿಸಿದರು, ಆ ಶೂನ್ಯ ತತ್ವವಾಗಿ ಆಕಾಶವನ್ನು ಪೂಜಿಸಿದರು. ಅಲ್ವಾ? ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಅರ್ಥ ಆಗ್ತದೆ ಅಂತ ಹೇಳೋದು. ಸತ್ಯಸ್ಥಿತಿ ಅಂದರೆ ಏನು ಅಂತೇಳಿ, ಅವರು ಯಾವ ರೀತಿ ಪಾಠವನ್ನು ಮಾಡ್ತಾರೆ, ಅವರು ಯಾವ ರೀತಿ ಜ್ಞಾನೋಪದೇಶ ಮಾಡ್ತಾರೆ ಅಂತೇಳಿ ಊಹೆ ಮಾಡಲಿಕ್ಕೆ ಸಾಧ್ಯ ಅಲ್ಲ. ಇದೇ ರೀತಿ ಇರ್ಬೋದು ಅಂತ ಹೇಳಲಿಕ್ಕೆ ಸಾಧ್ಯ ಅಲ್ಲ. ಯಾವ ಸಮಯದಲ್ಲಿ ಹೇಗೆ ಎಲ್ಲಿ ಏನು ಅಂತೇಳಿ ಅದು ಕಾಲಕ್ಕೆ ಬಿಟ್ಟ ವಿಚಾರ. ಆದ ಕಾರಣ ಎಲ್ಲ ಹಳೆಯ ಕಾಲದಲ್ಲಿ ನೋಡಿರ್ಬೋದು, ಒಂದು ಗುರುಗಳು ಶಿಷ್ಯಂದರು ಅಂತ ಹೇಳಿದರೆ ಒಂದು ಮರದ ಅಡಿಯಲ್ಲಿ ಎಲ್ಲ ಅವರ ಶಿಷ್ಯಂದಿರು, ಅವರ ಭಕ್ತಾದಿಗಳು. ಅಲ್ಲಿ ಯಾವುದೇ ರೀತಿಯ ವಿಚಾರಗಳಿಲ್ಲ ಬೇರೆ, ಅಲ್ವಾ? ಹಾಂ, ಅಲ್ಲಿ ವಿಷಯವನ್ನು ತಿಳಿದು ಈ ಪ್ರಪಂಚದ ಒಳಿತಿಗೆ ಬೇಕಾಗಿ ನೀನು ಯಾವ ರೀತಿ ಅದನ್ನು ತೋರಿಸಿ ಆ ರೀತಿ ತೋರಿಸಿದ್ದು ಈ ದೇವಸ್ಥಾನ, ಈ ಪೂಜೆ, ಶಾಸ್ತ್ರ, ಅನೇಕ ರೀತಿಯ ವಿಚಾರಗಳು. ಹಾಂ, ಗುರುಗಳಿಂದ ತಿಳಿದು ಯಾವ ರೀತಿ ಮನುಷ್ಯರನ್ನು ತಿದ್ದುವ ಅಂತೇಳಿ, ಯಾವ ರೀತಿ ಮನುಷ್ಯರಿಗೆ ಒಳ್ಳೊಳ್ಳೆ ವಿಷಯವನ್ನು ಹೇಳಿಕೊಡುವ ಅಂತೇಳಿ. ಆಗ ಸುಮ್ಮನೆ ಎಲ್ಲ ಹೇಳಿಕೊಡ್ಲಿಕ್ಕೆ ಆಗೋದಿಲ್ಲ, ಹೇಳಿದರೆ ಕೇಳುವುದಿಲ್ಲ. ಆಗ ಅದಕ್ಕೊಂದು ಕ್ರಮವನ್ನು ಮಾಡಿದರು, ಅದಕ್ಕೊಂದು ಸ್ಥಿತಿಯನ್ನು ಕೊಟ್ಟರು, ಅದಕ್ಕೊಂದು ಪವಿತ್ರತೆಯನ್ನು ಕೊಟ್ಟರು, ಅದಕ್ಕೊಂದು ಸತ್ಯವನ್ನು ಕೊಟ್ಟರು. ಅದೆಲ್ಲ ಪೂಜೆ, ಪುನಸ್ಕಾರ, ದೇವಸ್ಥಾನ, ವೃತ್ತ, ನಿಯಮ, ನಿಷ್ಠೆ, ಅನುಷ್ಠಾನ ಇದೆಲ್ಲ ಬರ್ತದೆ ಅದರಲ್ಲಿ. ಆ ತಿಳಿಲಿಕ್ಕೆ ಬೇಕಾಗಿ. ತಿಳಿದ ನಂತರ ಏನಿಲ್ಲ ಅಲ್ಲಿ. ತಿಳಿದ ನಂತರ ನೀನು ಹೇಗೆ ಅದು ನಿನಗೆ ಬಿಟ್ಟದ್ದು. ತಿಳಿದಾಯ್ತಾ, ಸತ್ಯ ತಿಳಿದಾಯ್ತಾ, ಇನ್ನು ಮೇಲೆ ನೀನು ಯಾವ ರೀತಿ ಇರಬೇಕು ಅದು ನಿನಗೆ ಬಿಟ್ಟ ವಿಚಾರ. ಸತ್ಯ ತಿಳಿಯುವಲ್ಲಿಯವರೆಗೆ ಬೇಕು ಯಾರು? ಗುರುಗಳು. ಆಸೆ ಬಿಡುವಲ್ಲಿಯವರೆಗೆ ಬೇಕು ಗುರುಗಳು. ಆಸೆ ಬಿಟ್ಟು ಆಯ್ತಾ, ಮತ್ತೆ ಅದು ಮುಂದೆ ಹೋಗ್ತದೆ. ಆಸೆ ಬಿಟ್ಟವನೇ ಗುರು ಆಗುವುದು. ಆಸೆಯನ್ನು ಮುಗಿಸ್ಲಿಕ್ಕೆ ಗುರುವಿನ ಹತ್ರ ಬರಬೇಕು. ಆಸೆಯನ್ನು ಮುಗಿಸ್ಲಿಕ್ಕೆ ಆಸೆ ಇದ್ದಾಗ ಗುರುವಿನ ಹತ್ರ ಬರಬಾರ್ದು, ಮೋಸ ಹೋಗ್ಬೋದು ಆಸೆ ಇದ್ದವರು ಬಂದರೆ. ಆಸೆ ಇಲ್ಲದವರು ಬಂದರೆ ಸತ್ಯ ತಿಳಿಬೇಕು. ಆದ ಕಾರಣ ಹೇಳೋದು, ಎಲ್ಲರಿಗೂ ಗುರು ಒಲಿಯುವುದಿಲ್ಲಪ್ಪ, ಸುಮ್ಮನೆ ಗುರುವೇ ಗುರುವೇ ಅಂತ ಹೇಳಿ ಏನು ಪ್ರಯೋಜನ ಇಲ್ಲ. ಆ ಗುರುವೇ, ಆ ಗುರು ಅಂದರೆ ಏನು ಎಂಬುದನ್ನು ಮೊದಲು ತಿಳಿಬೇಕು. ಗು ಅಂದರೆ ದೇಹ, ರು ಅಂದರೆ ರಹಸ್ಯವಾಗಿರುವ ನಮ್ಮ ಜೀವಾತ್ಮ. ನಮ್ಮ ಜೀವಾತ್ಮದ ಅರಿವನ್ನು ತಿಳಿಸಿಕೊಡುವ ಗುರು. ಆದ ಕಾರಣ ಗುರು ಅಂತ ಹೇಳೋದು. ಗು ಅಂದರೆ ಗುಹೆ, ಗೊತ್ತಾಯ್ತಲ್ಲ, ಗುಹೇಶ್ವರ ಲಿಂಗ. ರು ಅಂದರೆ ಆ ಗುಹೆ ಒಳಗಿರುವ ಜ್ಯೋತಿ, ಅದು ರು, ಅದು ಋಷಿ ಆಯಿತು. ಜ್ಯೋತಿಯನ್ನು ತಿಳಿದ ಕಾರಣ. ಇದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ಇದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಗುರುತತ್ವ ಅಂದರೆ ಏನಂತೇಳಿ ಗೊತ್ತಾಗೋದು. ಅನೇಕ ರೀತಿಯಲ್ಲಿ ಹೇಳಿದ್ದಾರೆ, ಅರ್ಥ ಆಯ್ತಾ? ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಕರ್ಕೊಂಡು ಹೋಗ್ತಾನೆ, ಕತ್ತಲಿಂದ ಬೆಳಕಿಗೆ ಕರ್ಕೊಂಡು ಹೋಗ್ತಾನೆ. ಎನ್ನೆಂಥದ್ದು ಸಾವಿರ ರೀತಿಯಲ್ಲಿ. ಗುರು ಅಂದರೆ ವ್ಯಕ್ತಿ ಅಲ್ಲ, ಗುರು ಅಂದರೆ ಶಕ್ತಿ ಎಲ್ಲ. ಗುರು ಅಂದರೆ ಏನು ಗೊತ್ತಾ? ತನ್ನ ಒಳಗಿರುವ ಆತ್ಮದರ್ಶನ ಮಾಡಿದವನು ಗುರು. ತನ್ನ ಒಳಗಿರುವ ಆತ್ಮದರ್ಶನವನ್ನು ಯಾರೊಬ್ಬ ಮಾಡ್ತಾನೋ, ಅವನಿಗೆ ಯಾರಿಗೊಬ್ಬನಿಗೆ ಆತ್ಮ ಸಾಕ್ಷಾತ್ಕಾರ ಆಗ್ತದೋ ಅವನು ಗುರು ಆಗಲಿಕ್ಕೆ ಯೋಗ್ಯವಾದವನು. ಪ್ರಕೃತಿಯೇ ಅವನನ್ನು ಗುರು ಅಂತೇಳಿ ಸ್ವೀಕಾರ ಮಾಡ್ತದೆ. ನಿನ್ನಿಂದಲೇ ಈ ಕೆಲಸ ಕಾರ್ಯಗಳೆಲ್ಲ ಆಗಬೇಕು ಅಂತ ಹೇಳ್ತದೆ. ಆದ ಕಾರಣ ಹೇಳೋದು, ಪ್ರಕೃತಿ ಜೊತೆ ಮಾತಾಡಲಿಕ್ಕೆ ಕಲೀರಿ. ಪ್ರಕೃತಿ ಜೊತೆ ಏನೇನು ಮಾತಾಡಬೇಡಿ, ಭಗವಂತನ ನಾಮಸ್ಮರಣೆಯನ್ನೇ ಮಾಡಿ ಕೂತುಕೊಳ್ಳು.
ಅನೇಕ ರೀತಿಯಲ್ಲಿ ಮಾಡಿ ನಿಮ್ಮ ಒಳಗೆ ಅನೇಕ ರೀತಿಯ ವ್ಯತ್ಯಾಸಗಳು ಉಂಟಾಗ್ತದೆ. ಅದು ಈ ರೀತಿ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ರೀತಿಯಾಗಿ ಒಂದು ಪ್ರಾರ್ಥನೆ ಮಾಡೋದು ಅಂದರೆ ಅದು ಬಹಳ ಒಳ್ಳೆಯ ವಿಚಾರ, ಅದು ತುಂಬ ಒಳ್ಳೆಯ ವಿಚಾರ. ಒಂದು ಸಲ ಬರ್ತಾರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಸಿಗ್ತಾರೆ, ಗುರುಗಳು ಹೇಳ್ತಾರೆ, ಹೋಗ್ತಾರೆ ಅಷ್ಟೇ. ಭಕ್ತಾದಿಗಳು ಅಲ್ಲಿಗೆ ಬಿಟ್ಟು ಬಿಡ್ತಾರೆ. ಅದು ತಪ್ಪು. ಇವತ್ತು ಈ ರೀತಿ ನಮಗೆ ಒಂದು ಪಾಠ ಆಗಿದೆ, ಇದನ್ನು ನಾವು ಜೀವನದಲ್ಲಿ ಕಂಟಿನ್ಯೂ ಮಾಡಬೇಕು ಅಂತೇಳಿ ಯಾರೊಬ್ಬ ಪಾಲಿಸಿಕೊಂಡು ಬರ್ತಾನೋ ಅವನಿಗೆಲ್ಲವೂ ಸಿಗೋದು. ನಿನ್ನೆ ಗುರುಗಳಿರುವಾಗ ನಾವು ಮಂತ್ರ ಉಚ್ಚಾರಣೆ ಮಾಡಿದೆವು, ನಾಮಸ್ಮರಣೆ ಹೇಳಿದೆವು, ನಾಳೆ ಬೇಡ. ಇದು ನಾಳೆ ಕೂಡ ಕಂಟಿನ್ಯೂ ಆಗಬೇಕು. ಗುರುಗಳಿದ್ದರೂ ಇಲ್ಲದಿದ್ದರೂ ಈ ಸಮಯದಲ್ಲಿ ಇಂಥ ಒಂದು ವರವನ್ನು ಕೊಟ್ಟಿದ್ದಾರೆ ಅಂತೇಳಿ ಒಬ್ಬ ತಿಳಿತಾನಲ್ಲ, ಅವ ಬುದ್ಧಿಶಾಲಿ. ಇದು ಈ ಗಂಟೆಗೆ ನಮಗೆ ಹೇಳಿದ್ದಾರೆ. ಪ್ರಾಕ್ಟೀಸ್ ಮಾಡು ಅಂತ ಹೇಳೋದಿಲ್ಲ, ಬೇಕಾದರೆ ನೀನು ತಗೋ, ಕೊಟ್ಟದ್ದು ಕೊಟ್ಟಿದ್ದೇನೆ, ನಿಮಗೆ ಕೊಟ್ಟಿದ್ದೇನೆ ಅಂತೇಳಿ ಕೊಡೋದಿಲ್ಲ, ಆನ್ the ವೇಯಲ್ಲೇ ಸಿಕ್ಕಿಬಿಡ್ತದೆ ಅದು. ಆ ವೇಯನ್ನು ಅರ್ಥ ಮಾಡಿಕೊಳ್ಬೇಕು, ಆ ಯಾತ್ರೆಯನ್ನು ಅರ್ಥ ಮಾಡಿಕೊಳ್ಬೇಕು, ಆ ಜರ್ನಿಯನ್ನು ಅರ್ಥ ಮಾಡಿಕೊಳ್ಬೇಕು. ಗುರುದೇವರ ಜೊತೆ ಬಂದು 2 ದಿನ ಇದ್ದೀರಾ, 2 ದಿನ ಗುರುದೇವರ ಜೊತೆ ನಿಮ್ಮ ಯಾತ್ರೆ. ಅದು ಯಾತ್ರೆ ಅಂತ ಹೇಳಿದ್ರೆ ಇಲ್ಲಿಂದ ಗಾಡೀಲಿ ಹೋಗೋದಲ್ಲ, ನಡ್ಕೊಂಡು ಹೋಗೋದಲ್ಲ, ಕೂತುಕೊಂಡಲ್ಲಿ ಕೂಡ ಯಾತ್ರೆ ಆಗ್ತದೆ. ಆ ಯಾತ್ರೆಯನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಈ ಯಾತ್ರೆಯಲ್ಲಿ ಏನೆಲ್ಲ ಸಿಕ್ಕಿತ್ತು ಅಂತ, ಇದನ್ನು ಯಾವ ರೀತಿ ನನ್ನ ಜೀವನದಲ್ಲಿ ನಾನು ಅನುಸರಿಸಿಕೊಂಡು ಬರ್ಬೋದು ಅಂತೇಳಿ ಹೇಳಿದ ಅರ್ಥ ಆಗ್ತದಾ?
ಹ್ಮ್.
ಇದನ್ನೆಲ್ಲ ತಿಳಿಯುವಾಗ ಆ ಗುರುವಿನ ಮಹತ್ವ ಏನಂತೇಳಿ ಗೊತ್ತಾಗೋದು. ಇದು ಅವರು ಬಂದರೆ ಮಾತ್ರ ಮಂತ್ರ ಹೇಳೋದು, ಅವರು ಬಂದರೆ ಮಾತ್ರ ಕೂತುಕೊಳ್ಳೋದು, ಅವರು ಬಂದರೆ ಮಾತ್ರ ಎಲ್ಲ ಮಾಡೋದು ಅಂತೇಳಿದರೆ ಆಗಲಿಕ್ಕಿಲ್ಲ. ಇವತ್ತು ನಿಮಗೆ ಸಿಕ್ಕಿತಾ, ಇದನ್ನು ಗಟ್ಟಿ ಹಿಡ್ಕೋ, ಮುಂದೆ ನಡೆಸಿಕೊಂಡು ಹೋಗು, ಏನಾಗ್ತದೆ ನೋಡು. ಅದು ನಿನ್ನ ಒಳಗೆ ನೀನು ನೋಡಬೇಕು. ಇಷ್ಟೇ ಹೇಳೋದು, ವೆರಿ ಸಿಂಪಲ್ ವಿಚಾರ. ಉಪದೇಶ ಬೇಕು ಅಂತೇಳಿ ಬಂದವನಿಗೆ ಉಪದೇಶವೇ ಸಿಕ್ಕಲಿಕ್ಕಿಲ್ಲ, ಈ ಸತ್ಯ ವಿಷಯ. ಏನು ಬೇಡ ಅಂತ ಬಂದವನಿಗೆ ಎಲ್ಲ ಉಪದೇಶ ಸಿಕ್ಕಿಬಿಡ್ತದೆ. ಅವನಿಗೇನು ಬೇಡ, ಅವನಿಗೆ ಕೊಟ್ಟರೆ ಅದು ನಿಲ್ತದೆ. ಎಲ್ಲ ಬೇಕು ಬೇಕು ಅಂತ ಬಂದವನಿಗೆ ಅದನ್ನು ಹಿಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆಗ ಅವನಿಗೆ ಎಂತ ಉಪದೇಶ ಮಾಡೋದು? ಅವನ ಆಸೆಯಿಂದ ಬಂದು ಅವನ ಪ್ರಾರ್ಥನೆ, ಅವನ ಕೋರಿಕೆಯನ್ನೆಲ್ಲ ಈಡೇರಿಸ್ಲಿಕ್ಕೆ ಆಗ್ತದಾ? ಆಗ್ತದಾ? ಆಗೋದಿಲ್ಲ. ಗುರು ಎಂಬ ಮಹತ್ವವೇ ಗೊತ್ತಿಲ್ಲ, ಗುರು ಎಂಬ ಸ್ಥಿತಿಯೇ ಗೊತ್ತಿಲ್ಲ, ಗುರು ಎಂಬ ಶಕ್ತಿಯೇ ಗೊತ್ತಿಲ್ಲ, ಗುರು ಎಂಬುದು ಏನು ಅಂತಲೇ ಗೊತ್ತಿಲ್ಲದೆ ಒಂದು ಆಸೆಯಲ್ಲಿ ಬರುವ ಭಕ್ತರು ಅಂತ ಹೇಳುದು. ಸತ್ಯದಲ್ಲಿರುವ ಭಕ್ತರು ಬೇಕಾದ್ದು ಅಂತ ಹೇಳುದು. ಆ ಗುರು ಹೇಳಿದ ಮಾತು ಕ್ಷಣ ಕ್ಷಣ ಅವರೊಟ್ಟಿಗಿರುವ 1 ಗಂಟೆ 2 ಗಂಟೆ ಹೊತ್ತಿನಲ್ಲಿ ನಾನು ಏನೆಲ್ಲ ಕಲ್ತಿದ್ದೇನೆ, ಇದರಲ್ಲಿ ನನಗೆ ಏನೆಲ್ಲ ಬೇಕು, ಸರಿಯಾಗಿ ನೀವು ಆಲೋಚನೆ ಮಾಡಲಿಕ್ಕೆ ಹೋದರೆ ಎಲ್ಲವೂ ಬೇಕಲ್ಲಿ, ಎಲ್ಲವನ್ನು ಪಾಲಿಸಲಿಕ್ಕೆ ಆಗುವುದಿಲ್ಲ. ಅದರಲ್ಲಿ ಯಾವುದಾದ್ರು ಒಂದನ್ನು ಹಿಡೀರಿ ಅಲ್ಲ.
ಈಗ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂತು ಇಲ್ಲಿ ಒಂದು ಮಂತ್ರ ಉಚ್ಚಾರಣೆ ಏನೋ ಒಂದು ಹೇಳಿದ್ರಿ. ಇದನ್ನು ಯಾವಾಗಲೂ ಪಾಲಿಸಿ ಅಲ್ಲ ಜೀವನದಲ್ಲಿ. ಬೆಳಿಗ್ಗೆ ಬೇಗ ಹೇಳಿ. ಒಂದು 3 ಗಂಟೆಗೆ ಏಳಲಿಕ್ಕೆ ಪ್ರಯತ್ನ ಪಡಿ. 3 ಗಂಟೆಗೆ ಏಳಲಿಕ್ಕೆ ಆಗೋದಿಲ್ಲ, 4 ಗಂಟೆಗೆ ಹೇಳಿ. 4 ಗಂಟೆಗೆ ಹೇಳಿದ್ರೆ 5 ಗಂಟೆಗೆ ಹೇಳಿ. ಅದು ಲಾಸ್ಟ್ ಟೈಮ್. ಸೂರ್ಯ ಉದಯ ಆಗುವ ಮುಂಚೆ ಎದ್ದೇ ಏಳಲೇ ಆಗಬೇಕು. ಸೂರ್ಯ ಉದಯ ಆದ ನಂತರ ಮಲ್ಕೊಂಡ್ರೆ ಆಗಲಿಕ್ಕಿಲ್ಲ. ಸಾಧಕರಿಗೆ ಹೇಳು, ಜ್ಞಾನ ಮಾರ್ಗ ಬೇಕು ಅಂತ ಹೇಳೋರಿಗೆ ಹೇಳು. ಜ್ಞಾನ ಆದ ಮೇಲೆ ನೀನು 5 ದಿನ 10 ದಿನ ನಿದ್ರೆ ಮಾಡಿದರೆ ಯಾರು ಕೇಳೋರಿಲ್ಲ ನಾನು. ಅಲ್ಲಿ ಸೂರ್ಯ ಉದಯವೂ ಇಲ್ಲ, ಸೂರ್ಯ ಅಸ್ತಮಾನವೂ ಇಲ್ಲ. ಸೂರ್ಯ ನಿತ್ತಲ್ಲೇ ಇರ್ತಾನೆ ನಾವು. ಅರ್ಥ ಆಯ್ತಾ? ಈ ದಾರಿಯಲ್ಲಿ ಬರುವಾಗ ಎಲ್ಲ ಕಟ್ಟುಪಾಡು ಬೇಕಾಗ್ತದೆ, ಎಲ್ಲವೂ ಬೇಕು ಈ ದಾರಿಯಲ್ಲಿ ಬರುವಾಗ ಕಟ್ಟುಪಾಡು. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ಎಲ್ಲ ವಿಚಾರಗಳು ಅರ್ಥ ಆಗ್ತದೆ. ಇಲ್ಲದಿದ್ದರೆ ಯಾವುದು ಅರ್ಥ ಆಗುವುದಿಲ್ಲ. ನಿಮ್ಮ ನಿಮ್ಮ ವಿಧಿಯಲ್ಲಿದ್ದರೆ ಮಾತ್ರ ನಿಮಗೆ ಗುರುವಿನ ಸೇವೆ ಸಿಗ್ತದೆ. ಆಸೆ ಪಟ್ಟರೆ ಗುರುವಿನ ಸೇವೆ ಸಿಗುವುದಿಲ್ಲ, ಮೋಸ ಹೋಗ್ಬೋದು. ಆಯ್ತಾ? ಶುಭವಾಗಲಿ. ತಿರುಚಿಟ್ರಂಬಲಂ.
ತಿರುಚಿಟ್ರಂಬಲಂ.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.